Hi, welcome back to A J vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅರೆ ಏನಪ್ಪ ಇಷ್ಟು ತಗೊಂಡು ಆನ್ಲೈನ್ ಶಾಪಿಂಗ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ಭಾವಿಸ್ಬೋದು. ಹೌದು, ಸೊ ಇದೆಲ್ಲ ನನ್ನ ಓನ್ ಏನದು ನನಗೆ ಅಲ್ಲ, ನನ್ನ ಬಟ್ಟೆಗಳಾಗಿರ್ಬೋದು, ನನ್ನ ಕಾಸ್ಮೆಟಿಕ್ಸ್ ಆ ಥರ ಏನೂ ಅಲ್ಲ. ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡು ಸೊ ಇಷ್ಟೆಲ್ಲ ಐಟಮ್ಸ್ ತೊಗೊಬಂದಿದ್ದೀನಿ. ಸೊ ತೊಗೊಬಂದಿದ್ದೀನಲ್ಲ, ಅದು ಒಂಥರ ವ್ಲಾಗ್ ಥರನೂ ಆಗುತ್ತೆ, ಒಂಥರ ಇನ್ಫಾರ್ಮೇಟಿವ್ ವ್ಲಾಗ್ ಆಗುತ್ತೆ. ಸೊ ಕೆಲವೊಂದಿಷ್ಟು ಜನಕ್ಕೆ ಐಡಿಯಾಸ್ ಇರಲ್ಲ, ಕೆಲವೊಂದಿಷ್ಟು ಜನಕ್ಕೆ ಇರ್ಬೋದು. ಸೊ ಮನೆಗೆ, ಅದರಲ್ಲೂ ಕಿಚನ್ಗೆ, ಪರ್ಟಿಕ್ಯುಲರ್ ಕಿಚನ್ಗೆ ಏನೆಲ್ಲ ಸೂಟ್ ಆಗುತ್ತೆ, ಸ್ವಲ್ಪ ಇನ್ನೂ ಚೆನ್ನಾಗಿ ಮೇಕ್ ಓವರ್ ಮಾಡಿಕೊಂಡು, ಎಷ್ಟು ಮೇಕ್ ಓವರ್ ಮಾಡ್ಕೊಂಡಾಗ ಕಿಚನ್ ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಈಗ ನಾರ್ಮಲಾಗಿ ನಾನು ಯಾ ಮುಂಚೆ ಹೆಂಗೆ ಬಂದಿದ್ದೋ ಹಂಗಿದೆ. ಸೊ ಇನ್ನೂ ಸ್ವಲ್ಪ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಮಾಡೋಣ ಅಂತ ಇಷ್ಟು ಕೂಡ ಪ್ರಾಡಕ್ಟ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಸ್ವಲ್ಪ ಎಲ್ಲ ನೀಡಿರುವಂಥ ಪ್ರಾಡಕ್ಟ್ಗಳೇ. ಸೊ ಎಲ್ಲ ಅನ್ಬಾಕ್ಸ್ ಮಾಡ್ತೀನಿ. ಕೆಲವೊಂದು ನಾನು ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಡ್ಯಾಮೇಜ್ ಇರುವಂಥ ಇರ್ಬೋದೇನೋ ಅಂದ್ಕೊಂಡು ಮಾಡಿದ್ದೆ. ಸೊ ಒಂದು ಕೆಲವೊಂದಿಷ್ಟು ಪ್ರಾಡಕ್ಟ್ಗಳು ಡ್ಯಾಮೇಜ್ ಇತ್ತು, ಅದು ರಿಟರ್ನ್ ಮಾಡಿ ಎಕ್ಸ್ಚೇಂಜ್ ಕೂಡ ಮಾಡಿದ್ದೀನಿ. ಸೊ ಫಸ್ಟು ನಾನು ಈಗ ಯಾವ ಪ್ರಾಡಕ್ಟು ಮತ್ತು ಅದು ರೇಟ್ ಎಷ್ಟು, ನಾನು ಎಷ್ಟು ಪಾಯಿಂಟ್ಸ್ ಕೊಡ್ತೀನಿ ಅಂತಂದು ಹೇಳ್ತೀನಿ. ಸೊ ಈಗ ನಾನು ಫಸ್ಟು ಈಗ ಆಲ್ರೆಡಿ ಓಪನ್ ಮಾಡಿದ್ದೀನಿ ಇದು, ಯಾಕಂದರೆ ಸ್ವಲ್ಪ ನೀಡಿತ್ತು, ದೇವ್ರ ಪೂಜೆ ಮಾಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರನೇ ನಾನು ಗ್ರೀನ್ ಮ್ಯಾಟ್ನ ತೊಗೊಂಡೆ. ಸೊ ನೋಡಿ, ಇದು ಈ ರೀತಿ ಇದೆ. ಇದು ಆ್ಯಕ್ಚುಲಿ ನಾನು ಮಿಕ್ಸರ್ ಹೇಳ್ತೀನಲ್ವ, ಸೊ ಮಿಕ್ಸರ್ ಮೇಲೆ ಒಂದು ಇಡಲಿಕ್ಕೆ. ಅದಾದಮೇಲೆ ಬೇರೆದಕ್ಕೆ ಬೇಕು ಅಂತ ತೊಗೊಂಡಿದ್ದೆ. ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರೀನರಿ ಇರುತ್ತೆ ಅಂದ್ಕೊಂಡೆ, ಬಟ್ ಇದು ಫುಲ್ ಗ್ರೀನರಿ ಇಲ್ಲ, ತುಂಬ ಲೈಟ್ ಇದೆ. But it's okay. But ನಾನು ಇದನ್ನು ಇನ್ನೂ ಎರಡಿದ್ದು ಟೋಟಲ್ ಫೋರ್ ಪೀಸಸ್ ಇದೆ. ಈ ಫೋರ್ ಪೀಸಸ್ಗೆ ಅಮೌಂಟು ನಾನೀಗ ಅದೇ ಮೊಬೈಲಲ್ಲೇ ನಾನು ಇದರಲ್ಲಿ ನನ್ನ ಮೊಬೈಲಲ್ಲೇ ನಾನು ಎಲ್ಲ ಆರ್ಡ್ರ್ ಮಾಡಿರೋದು. ಸೊ ಅದಕ್ಕೋಸ್ಕರನೇ ಎಲ್ಲ ಮೊಬೈಲ್ ಇರೋದ್ರಿಂದ ಸೊ ನಾನೆಲ್ಲನೂ ಎಷ್ಟೆಷ್ಟು ರೇಟ್ ಇದೆ, ನಾನು ಎಷ್ಟು ಪಾಯಿಂಟ್ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಇದು ಗ್ರೀನ್ ಮ್ಯಾಟು ಎಷ್ಟಿದೆ ಅಂದರೆ rate one one seventy four rupees ಇದೆ. ಸೊ ನಾನು ಮೊಬೈಲಾದರೆ ಪಟ್ಟ ಅಂತ ಹೇಳ್ಬಿಡ್ಬೋದು, ಬಟ್ ಮೊಬೈಲಲ್ಲಿ ಅಲ್ಲಿ ಇದು ಮಾಡ್ಕೊಂಡು, ಸೊ ಹಾಗಾಗಿ ಸೊ ಇದು ಕೊಡ್ಬೋದು ಟೆನ್ಗೆ ಎಷ್ಟು ಅಂದರೆ. ಬಟ್ ನಾನು ಸೂಟ್ ಮಾಡಿ ಅಂದರೆ ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂತ ಅಂದ್ಕೊಂಡಿದ್ದೆ, ಅಂದರೆ ಈ ಕಲರು ಗ್ರೀನಲ್ಲಿ ಇರಬೇಕು ಅಂತ. ಬಟ್ ಇದು ಸ್ವಲ್ಪ ಬ್ಲ್ಯಾಕಲ್ಲಿದೆ ಅನಿಸುತ್ತೆ ನನಗೆ, ಅಷ್ಟಾಗಿ ನನಗೆ ಅನ್ನಿಸ್ತಾ ಇಲ್ಲ. ಸೊ ಟೆನ್ಗೆ ಔಟ್ ಆಫ್ ಸಿಕ್ಸ್ ಕೊಡ್ತೀನಿ, ಓಕೆ. ಬಟ್ ಈಗ ನನಗೆ ರಿಟ್ ನಮ್ಮ ಹಸ್ಬೆಂಡ್ ರಿಟರ್ನ್ ಮಾಡಿ ಅಂತ ಅಂದರು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ರಿಟರ್ನ್ ಏನು ಮಾಡೋದು, ಇರಲಿ ತೊಗೊಂಬಿಟ್ಟಿದ್ದೀನಿ. ಕೆಲವೊಂದನ್ನು ರಿಟರ್ನ್ ಮಾಡಿದ್ದೀನಿ, ಹಾಗಾಗಿ ಇದನ್ನು ಸೊ ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು, ಸೊ ನಾನು ಅಯ್ಯೋ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. So fridge stickers.
ಸೊ ಈ ಫ್ರಿಜ್ ಸ್ಟಿಕ್ಕರ್ಸು ರೇಟ್ ಎಷ್ಟಿದೆ ಅಂದರೆ ತುಂಬ ಕಡಿಮೆ, ಇದು ಒನ್ ನೈಂಟಿ ತ್ರೀ ರುಪೀಸ್ ಅನ್ಕೊತೀನಿ. ಓಕೆ, ಎಷ್ಟು ಸಖತ್ತಾಗಿದೆ ನೋಡಿ. Food vibes only, stress free zone, don't worry be happy and love love to stir things up. Nice nice, ಚೆನ್ನಾಗಿದೆ. Okay, then you are my cup of tea. <laughs> So nice yeah, ತುಂಬ ಚೆನ್ನಾಗಿದ್ದಾವೆ ಥಾಟ್ಸ್ ಎಲ್ಲ, ತುಂಬ ಇಷ್ಟ ಆಯಿತು. ಸೊ ಈಗ ನೆಕ್ಸ್ಟು ಮತ್ತು ನಾನು ಕೆಲವೊಂದಿಷ್ಟು ಐಟಮ್ಸ್ನ ನಾನು ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದರಲ್ಲಿ ಇದು ಒಂದು ಗ್ರೀನ್ ಪಾಟ್ಸು ನೋಡಿ, ಇದು ಆಲ್ಮೋಸ್ಟ್ ಇದು ತ್ರೀ ಫಿಫ್ಟಿ ಸಮಥಿಂಗ್ ಇದೆ. ಸೊ ಚೆನ್ನಾಗಿದೆ ನೋಡೋಕ್ಕೆ, ಪುಟ್ಟದಾಗಿ ಎಷ್ಟು ಕ್ಯೂಟಾಗಿದೆ ಅಲ್ವಾ, ನಂಗೆ ತುಂಬ ಇಷ್ಟ ಆಯಿತು. ಟೋಟಲು ನಾನು ದೇವ್ರ ಮುಂದೆ ಆಲ್ರೆಡಿ ಎರಡು ಇಟ್ಟಿದ್ದೀನಿ, ಈಗ five six seven eight pieces ಇದೆ. ಹ್ಞೂ ಹ್ಞೂ ten ten piece, yes ten pieces ಇದೆ. ಟೆನ್ ಟೆನ್ ಹಾಂ ಚೆನ್ನಾಗಿದೆ ಅಲ್ವಾ. ಹ್ಞೂ ನೆಕ್ಸ್ಟು ಡ್ರೈ ಫ್ರೂಟ್ಸ್ ಕಟ್ಟರ್. <laughs> ನಾನು ಪ್ರತಿ ಸರಿ ಜ್ಯೂಸಸ್ ಆಗಿರ್ಬೋದು ಅಥವಾ ಸಲಾಡ್ಸ್ ಮಾಡೋದಾಗಿರ್ಬೋದು ಅಥವಾ ಏನಾದರೂ ತುಂಬ ಫ್ರೂಟ್ಸ್ ಏನಾದರೂ ಮಾಡ್ತಾಯಿರ್ತೀನಿ, ಅದಕ್ಕೆ ಡ್ರೈ ಫ್ರೂಟ್ಸ್ ಕಟ್ಟರ್ ಮಾ ಕಟ್ಟಿಂಗ್ ಚಾಪಿಂಗ್ ಎಲ್ಲ ಮಾಡಬೇಕಾಗುತ್ತೆ. ಕೈಯಲ್ಲಿ ಮಾಡೋಕ್ಕಷ್ಟು ಚೆನ್ನಾಗಿ ಅನಿಸಲ್ಲ ನನಗೆ. ಸೊ ಹಾಗಾಗಿ ಇದು ಯೂಸ್ ಇದೆ ಅಂತ ಕೆಲವೊಂದಿಷ್ಟು ಐಟಮ್ಸ್ ನಾನು ಯೂಸ್ ಇರೋಂಥ ಐಟಮ್ಸ್ಗಳೇ ತೊಗೊಂಬಂದಿರೋದು. ಯಾವುದು ನಾನು ಯೂಸ್ ಯೂಸ್ಲೆಸ್ ಇರೋಂಥ ಐಟಮ್ಸ್ ಯಾವುದಿಲ್ಲ, ಎಲ್ಲ ಯೂಸ್ ಮಾಡೋಂಥ ಐಟಮ್ಸ್. ಸೊ ಹಾಗಾಗಿ ಇದು ಕೂಡ ಚಾಪರ್. ಇದು ಆಲ್ಮೋಸ್ಟ್ ಎಷ್ಟಿದೆ ರೇಟು ಅಂದರೆ dry fruits cutter seventy one rupees ಇದೆ. ಕೊಡ್ಬೋದಲ್ವಾ, ಎರಡು ಪ್ಲೇಟ್ ಪಾನಿಪುರಿ ತಿಂದ್ರೆ ಹೋಗ್ಬಿಡುತ್ತೆ. <laughs> ಸೊ ಐಟಮ್ಸ್ನ ಓಪನ್ ಮಾಡಿ ಇಟ್ಟಿದ್ದೀನಿ, ಯಾಕಂದರೆ ಕೆಲವೊಂದು ನನಗೆ ನೋಡಿ ಇಟ್ಟಿದ್ದೀನಿ, ಬೇಕಾಗುತ್ತೆ ಅಲ್ವಾ. ಸೊ ಇದು ಬುಕ್ಕು, ಇದು ಯಾವ ರೀತಿ ಸ್ಟಿಕ್ಕರ್ ತೆಗೆದು ಅಂಟಿಸ್ಬೇಕು. ಓಕೆ, ಇದು ಅಷ್ಟೇ. ಇದು ಸ್ವಲ್ಪ ಇದೆಲ್ಲ ಈ ಥರ ಬಟನ್ ಇರೋದ್ರಿಂದ ಜಾಸ್ತಿ ರೇಟ್ ಇದೆ ಇದು. I mean ಜಾಸ್ತಿ ಅಂದರೆ ಒಂದು hundred rupees. So next sticker ಹೇಳಿದ್ನೆಲ್ಲ ಟೈಮ್ ಆಗುತ್ತೆ ಅಂತ ನಾನು ಎಲ್ಲ ಫುಲ್ಲು ಕೆಲವೊಂದು ಓಪನ್ ಮಾಡಿದ್ದೀನಿ. ಕಿಚನ್ ಮೇಕ್ ಓವರ್ ಸ್ಟಿಕ್ಕರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗೆ ಇಷ್ಟ ಆಯಿತು. ಸೊ ಕಿಚನ್ ಮೇಕ್ ಓವರ್ ಮಾಡುವಾಗ ಎಲ್ಲ ತೋರಿಸ್ತೀನಿ ಹೇಗಿರುತ್ತೆ ಇದು ಅಂತ. ಇದು ಅಷ್ಟೇ, ಇದು ಸ್ವಲ್ಪ ರೇಟ್ ಆಯಿತು ಅಂದ್ಕೊತೀನಿ ನಾನು. One sixty two one sixty two rupees. Okay, ದೇವ್ರ ಮುಂದೆ ಹಾಕ್ಲಿಕ್ಕೆ ತೊಗೊಂಡಿರೋಂಥದ್ದು ಮ್ಯಾಟ್. ಸೊ ಚೆನ್ನಾಗಿದೆ, ಬಟ್ ಇದು ಥ್ರೆಡ್ ಎಲ್ಲ ಹಾಗೆ ಕಿತ್ಕೊಂಬರುತ್ತೆ. ನನಗೆ ಅದೇ ಇಷ್ಟ ಆಗ್ತಾಯಿಲ್ಲ, ಏನು ಮಾಡೋದು. ಸೊ ಇರಲಿ, ಪರವಾಗಿಲ್ಲ, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಒಂಥರ ಹೂವಲ್ಲೇ ಮಾಡಿರೋ ಥರ ಡಿಸೈನ್, ಹೂವು ಹೂವಿನಲ್ಲಿ ಹೂವಿನ ಎಲೆಗಳಲ್ಲಿ ಡಿಸೈನ್ ಮಾಡಿರೋ ಥರ ಇದೆ. ಸೊ ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ಆಯಿತು. ದೇವ್ರ ಮುಂದೆ ಹಾಕಲಿಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೀನಿ. ಸೊ ಇದು ಬಂದುಬಿಟ್ಟು ಎಷ್ಟಿದೆ ರೇಟು ಅಂದರೆ, ಸೊ ಇದು ಎಷ್ಟು ರೇಟು ಅಂದರೆ ಒನ್ ತರ್ಟಿ ಫೈವ್ ಇದೆ. ಚೆನ್ನಾಗಿದೆ. ಇದಕ್ಕೆ ಇದಕ್ಕೆ ಎಷ್ಟು ನಾನು ಇದಕ್ಕೆ ರೇಟ್ ಹೇಳಿಲ್ಲ, ಇದಕ್ಕೆ ಟೆನ್ಗೆ ಔಟ್ ಆಫ್ ನೈನ್ ಕೊಡ್ತೀನಿ. ಕ್ಯೂಟಾಗಿ ಚೆನ್ನಾಗಿದೆ. ಸೊ ಇದಕ್ಕೆ ಇದು ಮೇನಾಗಿ ಥ್ರೆಡ್ಡು ಇರಬೇಕು, ಅದೇ ಕಿತ್ಕೊಂಬರುತ್ತೆ. ಸೊ ಇದಕ್ಕೆ ಟೆನ್ಗೆ out of five. White flower ಇದು ಸ್ವಲ್ಪ ರೇಟ್ ಇದೆ. ಇದು ಗ್ರೀನ್ ಲೀವ್ಸ್ ನೋಡೋಕ್ಕೆ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಜಾಸ್ತಿ ರೇಟ್ ಇದೆ. ಕಟ್ ಸಿಸರ್ ಬೇರೆ ಇಟ್ಕೊಂಡಿಲ್ಲ, ಕೈಯಲ್ಲೇ ಇದು ಮಾಡೋದು. ಚೆನ್ನಾಗಿದೆ ಅಲ್ವಾ? ಟೆನ್ಗೆ ಔಟ್ ಆಫ್ ಎಷ್ಟು ಕೊಡೋಣ, ನೈನ್. ಸೊ ಇದು ರೇಟ್ ಬಂದುಬಿಟ್ಟು ಟೂ ಫಿಫ್ಟಿ ಟೂ ಇದು ಪೀಸ್. ನಾನು ಕತ್ತಲ್ಲಿ ಕೆಲವೊಂದಿಷ್ಟು ಐಟಮ್ಸ್ ಕಟ್ ಮಾಡಿಟ್ಟಿದ್ದೀನಿ. ಹೇಳಿದ್ನಲ್ಲ ಕೆಲವೊಂದು ನೀಡಿದೆ ಅಂತಂದು. ಸೊ ಜಾವತ್ ಪೌಡ್ರ್ ಸಹ ಇದು ಆಲ್ರೆಡಿ ನಾನು ಒಂದನ್ನು ಬಳಸಿದ್ದೀನಿ. ಫೈವ್ ಬರುತ್ತೆ, ಫೈವ್ ಬಾಕ್ಸಸ್ಸು ಚಿಕ್ಕ ಚಿಕ್ಕದಾಗಿದೆ. ಸೊ ಈ ಫೈವ್ ಬಾಕ್ಸಲ್ಲಿ ಒಂದು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಮಾಡಿದರೆ ಜಾವತ್ ಪೌಡರ್ನ ಯಾವುದ್ಯಾವುದಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು ಸ್ವಲ್ಪ ಜಾಸ್ತಿನೇ ರೇಟ್ ಇದೆ ಅಂದ್ಕೊಳ್ತೀನಿ, ತ್ರೀ ಹಂಡ್ರೆಡ್ ಸಮಥಿಂಗ್ ಇದೆ. ಇದು ಅಷ್ಟೆ, ದೇವ್ರಿಗೆ ಪೂಜೆಗೆ ಬೇಕಲ್ವಾ, ಆ ಒಂದು ಕಾರಣಕ್ಕೋಸ್ಕರ ಇದನ್ನು ನಾನು ಒಂದು ಯೂಸ್ ಮಾಡಿದ್ದೆ. ಚೆನ್ನಾಗಿದೆ. ಔಟ್ಸೈಡ್ ಆದರೆ ಸ್ವಲ್ಪ ಜಾಸ್ತಿ ರೇಟ್ ಇದಕ್ಕೆ. ಲೋಬಾನಕ್ಕೆ ಎಷ್ಟು, ಸಾಂಬ್ರಾಣಿಗೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ ಹಾಕ್ಲಿಕ್ಕೆ. ನಮ್ಮೂರಲ್ಲೆಲ್ಲ ಆದರೆ ಹಳ್ಳೀಲಿ ಅಮ್ಮ ಎಲ್ಲ ಒಲೆ ಹಚ್ತಾರೆ, ಒಲೆ ತಗೊಂಡು ಲೋಬಾನ ಹಾಕ್ಬಿಡ್ತೀವಿ. ಬಟ್ ಇಲ್ಲಿ ಸಿಟಿಲಿ ಮಾತ್ರ ಇಂಥದ್ದನ್ನು ಬಳಸ್ತೀವಿ. ಬಟ್ ನಮ್ಮೂರಲ್ಲೆಲ್ಲ ಆ ಥರ ಬಳಸೋದಿಲ್ಲ, ಎಲ್ಲ ಒಲೆ ಇರುತ್ತಲ್ವ. ಹಾಗಾಗಿ ದೊಡ್ಡಮ್ಮನೂ ಕೂಡ ಗ್ಯಾಸಲ್ಲಿ ಹಚ್ಚಿ ಇದನ್ನು ಮಾಡ್ತಾರೆ. ಸೊ ಇದು ರೇಟ್ ಬಂದುಬಿಟ್ಟು ಟೂ ಹಂಡ್ರೆಡ್. ಓಕೆ, ನೋಡಿ, ಕಂಟೈನರು ಸ್ಟೀಲ್ದು. ಸೊ ನಾನು ಇದನ್ನು ಬೇಸಿಕಲಿ ನಾನು ಏನಕ್ಕೆ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ವಾಶ್ ಸಿಂಕ್ ಇರುತ್ತಲ್ವ, ಪಾತ್ರೆ ಹಿಂಗೆ ವಾಶ್ ಮಾಡೋಕ್ಕೆ ಅಲ್ಲಿ ಸೋಪ್ ಆಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಅಲ್ಲಿ ಕ್ಲೀನ್ ಮಾಡಲಿಕ್ಕೆ, ಸಿಂಕ್ ಕ್ಲೀನ್ ಮಾಡಲಿಕ್ಕೆ ಒಂದು ಡಿಶ್ ವಾಶ್ ಅದೆಲ್ಲ ಇಡಲಿಕ್ಕೆ ಅಲ್ಲಿ ಪಕ್ಕ ಪಕ್ಕ ಇಡ್ತೀನಿ. ಸೊ ಅದರಿಂದ ಅಲ್ಲಿ ಸ್ವಲ್ಪ ನೋಡಿ ಚೆಲ್ಲ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ಅಲ್ಲಿ ಇಟ್ಬಿಟ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ಟೀಲ್ ಇದು ತುಂಬ ಚೆನ್ನಾಗಿದೆ. ನಾನು ಟೆನ್ಗೆ ಔಟ್ ಆಫ್ ಟೆನ್ನೇ ಕೊಡ್ತೀನಿ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇದು ಕಿಚನ್ ಕೈ ಎಷ್ಟು ಅಂದರೆ two nought one rupees. So ನೋಡಿ, ಆರಾಮಾಗಿ ಕೊಡ್ಬೋದು. ಆಫ್ಲೈನಲ್ಲಿ ಹೋದರೆ ಇದಕ್ಕೆಲ್ಲ ಎಷ್ಟು ರೇಟ್ ಗೊತ್ತಾ? ಸ್ಟೀಲ್ ಇದಕ್ಕೆ ತುಂಬ ರೇಟ್ ಹೇಳ್ತಾರೆ. ಬಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತೊಗೋಬೋದು, ಇಲ್ಲೇ ತೊಗೋಬೋದು. ಆನ್ಲೈನ್ ಶಾಪಿಂಗ್ಗೆ ಸೂಪರ್ ಅಂತ ಅಂದ್ಕೊತೀನಿ. ಬಟ್ ಕೆಲವೊಂದು ಪ್ರಾಡಕ್ಟು ವರ್ತಿರಲ್ಲ, ಅದು ಬಿಟ್ಟರೆ ಅದರ್ವೈಸ್ ಇನ್ನು ಎಲ್ಲ ಥರ ಪ್ರಾಡಕ್ಟ್ಗಳು ತುಂಬ ಇಷ್ಟ ಆಗ್ತವೆ. ತುಂಬಾ ತುಂಬಾ ಚೆನ್ನಾಗಿದ್ದಾವೆ. ಸೊ ಇದು ಅಷ್ಟೇ, ಇದು ಆಲ್ರೆಡಿ ಓಲ್ಡು, ಅದರಲ್ಲೇ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇದು ಅಷ್ಟೇ, ಮುಂಚೆ ಮೀಶೋದಲ್ಲೇ ತೊಗೊಂಡಿದ್ದು. ಇದು one nought nine eight eight ಇದೆ, ಚೆನ್ನಾಗಿದೆ, ವರ್ತಿದೆ ಇದೆಲ್ಲ. ಈಗ ಮುಂಚಿನ ಪ್ಲಾಸ್ಟಿಕಲ್ಲಿ ಬರುತ್ತಲ್ಲ ಉಕ್ಕು, ಇದು ಪ್ಲಾಸ್ಟಿಕ್ಕಿನ ಈ ಥರದ ಯೂಸ್ ಮಾಡೋದ್ರಿಂದ ಆಲ್ಮೋಸ್ಟ್ ಒಂದು ಒಂದೂವರೆ ಎರಡು ಕೆ ಜಿ ಅಷ್ಟು ಐಟಮ್ಸ್ ಹಿಡಿಯುತ್ತೆ ಅಂತ ನಾನು ಭಾವಿಸ್ತೀನಿ. ಹಿಡಿಯುತ್ತೆ. ಈಗ ಆಲ್ಮೋಸ್ಟ್ ನಾನು ವ್ಯಾನಿಟಿ ಬ್ಯಾಗಲ್ಲಿ ಒಂದಿಷ್ಟು ಮೇಕಪ್ ಕಿಟ್ ಎಲ್ಲ ಸೇರಿಸಿ ನಾನು ಇಡ್ತೀನಿ. ಬಟ್ ಅದು ಹ್ಯಾಂಗ್ ಮಾಡಿದಾಗ ಹಾಗೇ ಇರುತ್ತೆ, ಏನೂ ಬೀಳೋದಿಲ್ಲ ಹಾಗೆಲ್ಲ. ಸೊ ಹಾಗಾಗಿ ಈ ಥರದ ಹುಕ್ಸ್ಗಳನ್ನ ತಗೊಂಡು ಬಳಸ್ಬೋದು. ಯಾಕಂದ್ರೆ ಅದರಲ್ಲೂ ಬಾಡಿಗೆ ಮನೇಲಿ ಇರೋರಂತೂ ಕಂಪಲ್ಸರಿ ಬಳಸಲೇಬೇಕು. ಮನೆ ಗೋಡೆ ಮನೆಗೆ ತೂತು ಮಾಡೋಂಗಿಲ್ಲ, ಗೋಡೆಗೆ ಏನಂತಾರೆ ತೂತು ಮಾಡೋಂಗಿಲ್ಲ, ಒಡೆಯೋದಿಲ್ಲ. ಸೊ ಈ ಒಂದು ರೀಸನ್ಗೋಸ್ಕರ ನಾವು ಈ ಥರದನ್ನೆಲ್ಲ ಬಳಸಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದಿರೋರ್ಗು ಸಹ ಇದು ಯೂಸ್ಫುಲ್ ಆಗ್ಬೋದು. ಕೇಳ್ತಾರೆಲ್ಲ ಹೋಗ್ತಿಲ್ಲ, ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ಅಷ್ಟೇ, ಇದು ತುಂಬ ಕಡಿಮೆ ಅನಿಸುತ್ತೆ. ಇದು ಎಷ್ಟು ಅಂದರೆ ಒನ್ ಟ್ವೆಂಟಿ ಫೋರ್ ರುಪೀಸ್. ಇದು ಆಲ್ರೆಡಿ ಒಂದು ತೊಗೊಂಡಿದ್ದೆ ನಾನು, ಮತ್ತೆ ಹೊರಗಡೆ ಎಲ್ಲ ಹಾಕಬೇಕು ಅಂತ ಇದನ್ನು ತೊಗೊಂಡಿದ್ದೀನಿ. ಯಾಕೋ ಗ್ರೀನ್ಸ್ ಆ ಥರ ಏನಿಲ್ಲ, ಸ್ವಲ್ಪ ಅದು ಇದನ್ನು ಮಾಡಿದಾರಲ್ವ. ಓಕೆ, ನೈಸ್, ಚೆನ್ನಾಗಿದೆ ಅಲ್ವಾ? ಮನೇನ ಡೆಕೋರೇಟಾಗಿ ಇಟ್ಕೊಂಡ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಈಗ ಹೆಂಗೋ ಹಬ್ಬ ಬಂತು, ಹೇಗೋ ಕಿಚನ್ನ ಕ್ಲೀನ್ ಮಾಡಲೇಬೇಕು. ಸೊ ಹಾಗಾಗಿ ನಾನು ಎಲ್ಲ ಐಟಮ್ಸ್ ತೊಗೊಂಡು ಕರೆಕ್ಟ್ ಟೈಮಿಗೆ ಕಿಚನ್ ಕ್ಲೀನ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಏನು ಹೇಗಾಗುತ್ತೆ ಏನೋ ಅಂತ. ಸೊ ಇನ್ನೊಂದಿಷ್ಟು ಐಟಮ್ಸ್ ಇದ್ದಾವೆ.
ಬಾಕ್ಸಸ್, ಕಿಚನ್ ಬಾಕ್ಸಸ್ ನನಗೆ ತುಂಬ ಇಷ್ಟ. ಕಂಟೈನರ್ ಸಖತ್ತಾಗಿದ್ದಾವೆ, ಇಷ್ಟ ಆಯಿತು. ಆಲ್ರೆಡಿ ನಾನು ಕೆಲವೊಂದು ಐಟಮ್ಸ್ ತೆಗೆದು ನೋಡಿದ್ದೀನಿ, ಯಾಕಂದರೆ ಡ್ಯಾಮೇಜ್ ಏನಾದರೂ ಬಂದುಬಿಡುತ್ತಾ ಏನೋ ಅಂತ. ಎಲ್ಲ ಐಟಮ್ಸ್, ಕೆಲವೊಂದಿಷ್ಟು ಐಟಮ್ಸು ಒಂದೊಂದು ನಾನೀಗ ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅಂತಂದು ನಾನು ಕೆಲವೊಂದಿಷ್ಟು ಐಟಮ್ಸಲ್ಲಿ ಕಟ್ ಮಾಡಿ ಕೂಡ ಇಟ್ಟಿದ್ದೀನಿ. ಎಲ್ಲ ಪ್ಲಾಸ್ಟಿಕ್ ತೆಗೆದು ತುಂಬ ಚೆನ್ನಾಗಿದೆ ಕಂಟೈನರು. ಒಳ್ಳೆಯ ಐಟಮ್ಸ್ ಅಂದರೆ ಬೇಳೆ ಆಗಿರ್ಬೋದು, ಕಾಳುಗಳೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು, ಚೆನ್ನಾಗಿದೆ. ಆಲ್ಮೋಸ್ಟ್ ಎಷ್ಟಿದೆ ಅಂದರೆ ಎಸ್, ಕೊನೆಗೂ ಕ್ಲೋಸ್ ಮಾಡಿದೆ, ಚೆನ್ನಾಗಿದೆ. ಸೇಮ್ ಎಲ್ಲ ಅದೇ ರೀತಿಯಾಗಿರೋದು. ನಾನೀಗ ಕಿಚನ್ನು ಕ್ಲೀನ್ ಮಾಡುವಾಗ ಎಲ್ಲ ವಾಶ್ ಮಾಡ್ಕೊತೀನಿ, ಇವಾಗ ಏನು ಸದ್ಯ ಬೇಡ. ಸೊ ನೆಕ್ಸ್ಟ್ ಇದು ನನಗೆ ತುಂಬ ನೀಡಿತ್ತು, ಸೊ ಹಾಗಾಗಿ ತೊಗೊಂಡಿದ್ದೀನಿ. ನಾನು ಪರ್ಟಿಕ್ಯುಲರಾಗಿ ಅಮೆಝಾನ್ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಈ ಥರ ಇದೇ ಆ್ಯಪಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳ್ತಾರೆ. ಎಲ್ಲ ಥರ ಮೀಶೋ ಆಗಿರ್ಬೋದು, ಮಿಂತ್ರದಲ್ಲಿ, ಮಿಂತ್ರ ಪರ್ಟಿಕ್ಯುಲರಾಗಿ ಅದು ಬಟ್ಟೆಗೆ, ಅದ್ರ ಅದರ್ವೈಸ್ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದಲ್ಲೇ ನಾನು ಜಾಸ್ತಿ ಆನ್ಲೈನ್ ಶಾಪಿಂಗ್ ಮಾಡೋದು. ಅದರಲ್ಲೂ ತುಂಬ ಜಾಸ್ತಿ ಅಂತಂದರೆ ಮೀಶೋನೇ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಹಾಗಾಗಿ ಆ್ಯಕ್ಚುಲಿ ಇನ್ನೊಂದೇನೆಂದರೆ ನಾನು ಹಾಕಿರೋ ಬಟ್ಟೆನೂ ಸಹ ಮೀಶೋದಲ್ಲಿ ತೊಗೊಂಡಿದ್ದು. ಇದು ಇವೆಲ್ಲ ಯಾವಾಗ ಆನ್ಲೈನಲ್ಲಿ ನಾನು ಬುಕ್ ಮಾಡಬೇಕು ಆರ್ಡ್ರ್ ಮಾಡಿದಾಗ, ಸೊ ಇದು ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಸೊ ಹಾಗಾಗಿ ಇದನ್ನು ಕೂಡ ನಾನು ಅಲ್ಲೇ ಬುಕ್ ಮಾಡಿರೋದು, ನಾನು ಹೇಳೋದೇ ಮರ್ತುಬಿಟ್ಟೆ. ಸೊ ನೋಡಿ ಚೆನ್ನಾಗಿದೆ ಅಲ್ವಾ? ಹ್ಞೂ ಹ್ಞೂ ten out of ten. Then next ಇದಕ್ಕೆ ಚೆನ್ನಾಗಿದೆ, ಸ್ಟೀಲ್ ರೀ ಅಲ್ವಾ? ಖಂಡ ಇದು ಅಷ್ಟು ಸಮ್ ತ್ರೀ ಹಂಡ್ರೆಡ್ ಸಮಥಿಂಗ್ ಇದೆ, ಇದು ಒನ್ ಟ್ವೆಂಟಿ ಏನೋ ಇದೆ. ಎಲ್ಲನೂ ಹೀಗೆ ಇದೆ ಅಂತಲೇ ಹೇಳೋಕ್ಕಾಗಲ್ಲ. ಇದು ಗ್ಯಾಸ್ ಮೇಲೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಹಾಕೋದಾ ಅಥವಾ ಗ್ಯಾಸ್ ಕೆಳಗಡೆ ಪೇಂಟ್ ಮಾಡಿದರೆ, ಪೇಂಟ್ ಮಾಡಾದಮೇಲೆ ಸೊ ಅಲ್ಲಿ ಜಿರಳೆಗಳು ಜಾಸ್ತಿ ಇದೆ ಎಲ್ಲ ಹಾಗೆ ತೂತು ತೂತೆಲ್ಲ ಹಾಗೆ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ವೈಟ್ ಸಿಮೆಂಟ್ ಎಲ್ಲ ತುಂಬಿಸಿದ್ವಿ. ಸೊ ಅದೆಲ್ಲ ವೈಟ್ ವೈಟ್ ಹಾಗೇ ಇದೆ. ಸೊ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಕೆಳಗಡೆ ಹಾಕ್ಬೇಕಾ ಮೇಲ್ಗಡೆ ಹಾಕ್ಬೇಕಾ ನೋಡೋಣ. ಇದು ಆಲ್ರೆಡಿ ಸ್ವಲ್ಪ ಬೆಂಡಾಗ್ಬಿಟ್ಟಿದೆ, ಅಂದರೆ ಆಲ್ ಪ್ಯಾಕ್ ಮಾಡ್ಕೊಂಬರೋ ಟೈಮಲ್ಲೇ ಈ ಥರ ಮಾಡಿ ಆಗಿರುತ್ತಲ್ವ, ಪಾಪ ಅವರು ಒಂದೇ ಹಿಂಗೆ ಇಟ್ಕೊಂಬರ್ತಾರೆ. ಸೊ ನಾನು ಅದಕ್ಕೋಸ್ಕರ ಮತ್ತೆ ರಿಟರ್ನ್ ಏನು ಮಾಡಲಿಕ್ಕೆ ಹೋಗಲಿಲ್ಲ.
ಕೆಲವೊಂದು ಐಟಮ್ಸ್ ನೋಡಬೇಕಾಗುತ್ತೆ, ಇಲ್ಲ ಅಂದರೆ ಮತ್ತೆ ತುಂಬ ದಿನ ಆದಮೇಲೆ ಕೊಡಲ್ಲ. ನಾನು ಎಲ್ಲ ಅಟ್ ಎ ಟೈಮೇ ಬರುತ್ತೆ ಅಂದ್ಕೊಂಡೆ, ಬಟ್ ಅಟ್ ಎ ಟೈಮ್ ಏನೂ ಬಂದಿಲ್ಲ. ಎಲ್ಲ ಅವಾಗೊಂದು ಇವಾಗೊಂದು ಬಂದಿದೆ. ಸೊ ಒಗ್ಗರಣೆ ಹಾಕಲಿಕ್ಕೆ ಮನೆ ಪಾತ್ರೆಗಳು ಜಾಸ್ತಿ ಇಲ್ಲ, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ, ಪುಟ್ ಪುಟ್ಟಾದಂಥದ್ದು. ಸೊ ಹಾಗಾಗಿ ದೊಡ್ಡ ದೊಡ್ಡ ಪಾತ್ರೆಗಳು ಇರೋದಿಲ್ಲ. ಏನಾದರೂ ಒಗ್ಗರಣೆ ಹಾಕಬೇಕು ಅಂತಂದರೆ ಚಿಕ್ಕ ಪಾತ್ರೆಯಲ್ಲೇ ಮಾಡಿರ್ತೀನಿ, ಮತ್ತು ಅದಕ್ಕೂ ಚಿಕ್ಕ ಪಾತ್ರೆ ಅಂದರೆ ಹುಡ್ಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಒಗ್ಗರಣೆ ಹಾಕ್ಲಿಕ್ಕೆ ತೊಗೊಂಡಿದ್ದೀನಿ. ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ. ಇದು ಟೂ ಫಿಫ್ಟಿ ರುಪೀಸು, ವೇಟ್ ಇದೆ. ಎಸ್ ಬಂತು. ನಮ್ಮ ಕಿಚನ್ ತುಂಬ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಬೇಕಂದ್ರೆ ಮೇನ್ ಇದೆ ಲೈಟಿಂಗ್. ಇದಿಲ್ಲ ಅಂದರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡುವ, ನಮ್ಮ ಹಸ್ಬೆಂಡ್ ಜೊತೆಗೆ ಸರ್ಕಸ್ ಮಾಡ್ಕೊಂಡು ಹಾಕಬೇಕು. ಸ್ವಲ್ಪ ಫುಲ್ ಕವರ್ ಆಗುತ್ತಲ್ಲ ಗೊತ್ತಿಲ್ಲ, ನೋಡುವ ಎಷ್ಟು ಆಗುತ್ತೋ ಅಷ್ಟು ಹಾಕ್ಬಿಡೋದು, ಆಮೇಲೆ ನೋಡೋದು ಅಲ್ವಾ. ಸೊ ಇದು ಟೆನ್ ಔಟ್ ಆಫ್ ಟೆನ್, ಯಾಕಂದರೆ ಇದರಿಂದನೇ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ನಮ್ಮ ಕಿಚನ್. ಯಾಕೆ ಅಂದರೆ ನಾವು ಯಾವಾಗಲೂ ಎನಿ ಟೈಮ್ ಡೈಲಿ ಅಡುಗೆ ಮಾಡಬೇಕಾಗುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಕಿಚನ್ ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿರಬೇಕು, ಬ್ಯೂಟಿಫುಲ್ಲಾಗಿರಬೇಕು. ನೋಡಿದ ತಕ್ಷಣ ಓಕೆ ಏನಾದರೂ ಬೇರೆ ಬೇರೆ ಡಿಫ್ ಡಿಫ್ರೆಂಟಾಗಿ ಅಡುಗೆ ಮಾಡಬೇಕು ಅಂತಲೂ ಅನ್ನಿಸ್ಬೇಕು. ಸೊ ಹಾಗೆ ಮಾಡಬೇಕಪ್ಪ ಅಂದರೆ ಕಿಚನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ten out of ten. So next product spray bottle, just fifty nine rupees. ಇದು ಆಯಿಲ್ ಅಪ್ಲೈ ಮಾಡ್ಕೊಳ್ಳಿಕ್ಕೆ. ಇದಕ್ಕೆ ನಾನು ನಾನೇ ಏರ್ ಸೀರಮ್ ಮಾಡ್ಕೊತೀನಿ. ಈ ರೀಸೆಂಟಾಗಿ ನಾನು ರೋಸ್ ವಾಟರ್ ಮಾಡ್ಕೊಂಡಿದ್ದೀನಿ, ಗ್ರೀನ್ ಟೀ ಯೂಸ್ ಮಾಡಿ. ಸೊ ಈಗ ಕರಿಬೇವು ಯೂಸ್ ಮಾಡಿಕೊಂಡು ನಾನು ಟೋನರ್ ಇದು ಸ್ಪ್ರೇ ಏನದು ಏರ್ ಸೀರಮ್ ಮಾಡ್ಕೊತೀನಿ. ಸೊ ಅದಕ್ಕೋಸ್ಕರನೇ ಇದು ಸ್ವಲ್ಪ ನೀಡಿದೆ, ಹಾಗಾಗಿ ಈ ಬಾಟಲ್ನ ತರಿಸ್ಕೊಂಡಿದ್ದು. ಜಸ್ಟ್ ಇದು ಫಿಫ್ಟಿ ನೈನ್ ರುಪೀಸ್ ಅಂದ್ಕೊತೀನಿ ಯಾ ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಮ್ಮ ಮಗಳು, ಬಟ್ ಕ್ಯೂಟಾಗಿದ್ದಾವೆ, ತುಂಬ ಇಷ್ಟ ಆಯಿತು. ನಾನು ಜ್ಯೂಸ್ ಮಾಡ್ತೀನಿ ಗೊತ್ತಲ್ವಾ, ಆಲ್ಮೋಸ್ಟ್ ತುಂಬ ಡಿಟಾಕ್ಸ್ ಡ್ರಿಂಕ್ ಆಗಿರ್ಬೋದು, ಈ ಪಾಲಕ್ ಜ್ಯೂಸ್, ಪುದೀನ ಜ್ಯೂಸ್, ಈ ಥರ ಎ ಬಿ ಸಿ ಜ್ಯೂಸ್, ಈ ಥರ ವೆರೈಟಿ ವೆರೈಟಿ ಜ್ಯೂಸ್ ಎಲ್ಲ ಮಾಡ್ತಿರ್ತೀನಿ. ಸೊ ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ವುಡನ್ ಸ್ಟ್ಯಾಂಡು ನಾನು ಆ್ಯಕ್ಚುಲಿ ಇದು ವೇಟ್ ಇದ್ದಿದ್ದು ನೋಡಿ ನಾನು ಡ್ರೆಸ್ ಏನಾದರೂ ಬುಕ್ ಮಾಡಿದ್ದೀನ ಅನಿಸ್ಬಿಡ್ತು. ಆಮೇಲೆ ನೋಡ್ತೀನಿ ಅದು ಡೆಲಿವರ್ಡ್, ಆರ್ಡರ್ is delivered ಅಂತ ಬಂತು, ಅರ್ಲಿ ಡೆಲಿವರ್ಡ್ ಅಂತ. ಸೊ ಆಮೇಲೆ ಅನ್ನಿಸ್ತು ಓಕೆ. ಸೊ ನಾನು ಓಪನ್ ಮಾಡಿ ನೋಡಿದ್ದೀನಿ ಇದು ಆಲ್ರೆಡಿ, ಡ್ಯಾಮೇಜ್ ಬಂದುಬಿಟ್ರೆ ಕಷ್ಟ ಆಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇದಕ್ಕೆ ಮಳೆಗಳು ಕೊಟ್ಟಿದ್ದಾರೆ. ಸೊ ಎಸ್, ಚೆನ್ನಾಗಿದೆ. ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ ನಾನು ಇದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಐಟಮ್ಸು. ದೊಡ್ಡದಿದೆ, ಅದಕ್ಕಿಂತ ಸ್ವಲ್ಪ ಚಿಕ್ಕದು ಬರುತ್ತೆ. ಸೊ ಇದಕ್ಕೆ ಮಳೆಗಳು ಕೊಟ್ಟಿದ್ದಾರೆ ಹಾಕಲಿಕ್ಕೆ. ಸೊ ನೆಕ್ಸ್ಟ್ ಆಯಿತು ನೈಫ್ ಹೋಲ್ಡರ್. ಚೆನ್ನಾಗಿದೆ ಅಲ್ವಾ? ತುಂಬ ಇಷ್ಟ ಆಯಿತು ತುಂಬ. ಆ್ಯಕ್ಚುಲಿ ಇದನ್ನು ತರ್ಸೋಕ್ಕೊಂದು ರೀಸನ್ ಇದೆ. ಲಾಸ್ಟ್ ಟೈಮ್ ನಮ್ಮ ಹಳೆ ಮನೇಲಿದ್ದಾಗ ಎಲ್ಲ ಸ್ಪೂನ್ಸ್ ಆಗಿರ್ಬೋದು, ಉದ್ದ ಚೌಟು, ಅದರಲ್ಲೂ ಚಪಾತಿ ಎಲ್ಲ ಚುಂಚ್ಕ ಅಂತಾರೆ ನಮ್ಮ ಕಡೆ, ಅದನ್ನೆಲ್ಲ ಅಲ್ಲೇ ಸಿಕ್ಕಿಸಿ ಕೆಳಗಡೆ ಕೆಲಸ ಮಾಡ್ತಿದ್ದೆ. ಜೋರಾಗಿ ಎದ್ಬಿಟ್ಟೆ, ಅದು ಸರ್ರಾಗಿ ಮಾರ್ಕ್ ಬಿದ್ದಿದೆ. ಸೊ ಅದಕ್ಕೋಸ್ಕರನೇ ಇಲ್ಲ, ಅಲ್ಲಿ ಸದ್ಯ ಚುಂಚ್ಕ ಇಟ್ಟಿದ್ದಕ್ಕೆ ಏನೂ ಆಗಲಿಲ್ಲ. ಅದು ಚಾಕು ಇದ್ದಿದ್ರೆ ಏನಾಗ್ತಿತ್ತು ಅಲ್ವಾ? ಸೊ ಅದಕ್ಕೋಸ್ಕರ ಅಡುಗೆ ಮಾಡುವಾಗ ಎಲ್ಲ ತಾಯಂದರು, ಎಲ್ಲ ನನ್ನ ಗೆಳತಿಯರು ಸ್ವಲ್ಪ ಅಡುಗೆ ಮಾಡುವಾಗ ಸ್ವಲ್ಪ ಎಚ್ಚರ ವಹಿಸಿ. ಅದರಲ್ಲಿ ಸ್ಟ್ಯಾಂಡ್, ತಟ್ಟೆ ಸ್ಟ್ಯಾಂಡ್ ಅಂತ ಹೇಳ್ತಾರೆ, ಅಲ್ಲಿ ಸ್ಪೂನ್ಸ್ ಆಗಿರ್ಬೋದು, ಚಾಕುಗಳಾಗಿರ್ಬೋದು, ಚೂಪಂದಿರೋವಂಥದ್ದು ಯಾವುದೂ ಸಿಗಿಸ್ಬೇಡಿ. ಅದಕ್ಕೆ ಅಂತಲೇ ಇದು one twenty one fifty rupees ಇದೆ. ಇದನ್ನು ಪರ್ಚೇಸ್ ಮಾಡ್ಕೊಂಡು ಇದನ್ನು ಮಾಡಿ. ನಾನೇನು ಪ್ರಮೋಷನ್ಸ್ ಅಂತ ಏನೂ ಇಲ್ಲ, ಮತ್ತು ನೀವು ಆ ಥರ ತಗೊಳ್ಳಿ ಮಾಡಿ ಅಂತ ಅನ್ನೋದಕ್ಕೋಸ್ಕರ ಮತ್ತು ನೀವು ಆ ಥರ ತಿಳ್ಕೊಬೇಡಿ, ಓಕೆನಾ? ಸೊ ಇದು ಚೆನ್ನಾಗಿದೆ, ಯೂಸ್ ಮಾಡ್ಬೋದು. Carmesi natural de deodorant roll on. Yeah, ಕಾರ್ಮೆಸಿದು ಸಖತ್ತಾಗಿದೆ ಸ್ಮೆಲ್ಲು, ಕಳೆದೋಗ್ಬಿಡ್ಬೇಕು ಅಷ್ಟು ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ತೊಗೊಂಡೆ. ಇದು ಆಲ್ಮೋಸ್ಟ್ ಒಂದು two twenty one rupees. Actually ಇದೇ ಫಸ್ಟ್ ಬಂದಿದ್ದು, ಅದಕ್ಕೋಸ್ಕರ ನೆನಪಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಟೆನ್ ಔಟ್ ಆಫ್ ಟೆನ್, ಜಾಸ್ತಿನೇ ಕೊಡ್ತೀನಿ ಬಿಡಿ. ಸ್ಪ್ರೇ ಬಾಟಲ್, ನಾನು ಜಾವತ್ ಪೌಡ್ರು ಆಗಲೇ ಹೇಳಿದ್ನಲ್ವಾ, ಸೊ ಆ ಒಂದು ಪೌಡರ್ನ ಇದರ ನೀರಿಗೆ ಹಾಕ್ಬಿಟ್ಟು ನಾನು ಎಲ್ಲ ಕಡೆ ಸ್ಪ್ರೇ ಮಾಡಬೇಕು ಅಂತಲೇ ಇದನ್ನು ಪರ್ಟಿಕ್ಯುಲರ್ ಅದಕ್ಕೋಸ್ಕರ ತೊಗೊಂಡಿರೋಂಥದ್ದು. ಇದು ನೈಂಟಿ ರುಪೀಸ್, ತುಂಬ ಚೆನ್ನಾಗಿದೆ. ಎಮರ್ಜೆನ್ಸಿಗೆ ಅಂತ ತೊಗೊಂಡಿದ್ದೀನಿ, ಯಾವಾಗಲೂ ಯೂಸ್ ಮಾಡೋಕ್ಕಲ್ಲ, ಏನಾದರೂ ನೀಡಿದ್ದಾಗ, ತುಂಬ ಅರ್ಜ ಅರ್ಜೆಂಟ್ ಇದ್ದಾಗ. ಚೆನ್ನಾಗಿದೆ ಅಲ್ವಾ? ಸೊ ಇದಕ್ಕೆ ಎಷ್ಟು ಕೊಡುವ? Ten out of ten. Set of two ಬಂದಿದೆ, ತುಂಬ ಚೆನ್ನಾಗಿದೆ ಇದು, ಇಷ್ಟ ಆಯಿತು ನೋಡಿ. ಇದರಲ್ಲಿ ದೇವ್ರ ಮುಂದೆ ಒಂದು ಹಾಲನ್ನು ಹಾಲು ಹತ್ಕೊಂಡಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ, ಒಳ್ಳೆ ಪಾಸಿಟಿವ್ ವೈಬ್ಸ್. ನೆಕ್ಸ್ಟ್ ಫ್ಲಿಪ್ಕಾರ್ಟಿಂದ ತರಿಸಿರುವಂಥದ್ದು Bamboo chopping board two three fifty ಅಂದ್ಕೊತೀನಿ. ನೋಡಿ ಚೆನ್ನಾಗಿದೆ ಅಲ್ವಾ? ಎಷ್ಟೋ ಆಲ್ಮೋಸ್ಟ್ ಒಂದು ಒಂದೊಂದು ವರ್ಷ ಅಂದ್ಕೊಳ್ಳಿ, ಮದುವೆಗೆ ಎರಡು ತಿಂಗಳಿಂದ ನಾನು ಕೇಳ್ತಾನೆ ಇದ್ದೆ, ಇವಾಗ ತೊಗೊಳೋ ಥರ ಆಗಿದೆ. ಹೊಸ ಮನೆಗೆ ಕೆಲವೊಂದಿಷ್ಟು ಐಟಮ್ಸ್ಗಳು ಹೊಸದು. ಇದು ಫ್ರಿಜ್ ಕಂಟೈನರು ಪ್ಲಾಸ್ಟಿಕ್ದು ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಮಾಡಿದ್ದೆ, ನನಗೆ ಯಾಕೋ ಮೀಶೋದಲ್ಲಿ ಬೇಡ ಅನ್ನಿಸ್ತು, ಸೊ ಹಾಗಾಗಿ ಫ್ಲಿಪ್ಕಾರ್ಟಲ್ಲೇ ಮಾಡಿದ್ದೀನಿ. ಚೆನ್ನಾಗಿದೆ ಅಲ್ಲ? ಸರಿ, ಸ್ಪ್ರೇ ಬಾಟ್ಲ್ ಒಂದು, ಅಂದರೆ ಆಯಿಲ್ ಗ್ಲಾಸ್ ರೀ, <laughs> ಸ್ಪ್ರೇ ಬಾಟ್ಲು ಚೆನ್ನಾಗಿದೆ. ನಾನು ಸ್ವಲ್ಪ ಜಾಸ್ತಿ ಚಪಾತಿ ಮಾಡ್ತೀನಿ, ಸೊ ಹಾಗಾಗಿ ಚಪಾತಿ ಆಗಿರ್ಬೋದು ಜಾಸ್ತಿ ಅಂದರೆ ವೀಕ್ಲಿ ಒನ್ ಟ್ವೈಸ್ ಮಾಡ್ತೀನಿ. ಅದ್ರ ಬಿಟ್ಟರೆ ತಾಲಿಪಟ್ಟು ಮಾಡ್ತೀನಿ, ಅಕ್ಕಿ ರೊಟ್ಟಿ ಮಾಡ್ತೀನಿ, ಅದಕ್ಕೆಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ತ್ರೀ ಹಂಡ್ರೆಡ್ ಯಾವುದು ಫೋರ್ ಹಂಡ್ರೆಡ್ ರುಪೀಸ್ ಮೇಲೆ ಯಾವ ಐಟಮು ಇಲ್ಲ. ಹೌದು, ಫೋರ್ ಫೋರ್ ಹಂಡ್ರೆಡ್ ರುಪೀಸ್ ಮೇಲೆ ಯಾವ ಲಾಸ್ಟು ಏನಪ್ಪ ಅಂದರೆ ತ್ರೀ ನೈಂಟಿ ನೈನ್ ರುಪೀಸ್ದೆ ಲಾಸ್ಟು. ಅದು ಬಿಟ್ಟರೆ ಇದು ಫೋರ್ ಫಿಫ್ಟಿ ನೈನ್ ರುಪೀಸ್ ಇದು ಡ್ರೆಸ್ಸು. ಅದ್ರ ಬಿಟ್ಟು ಯಾವುದಿಲ್ಲ, ಇದು ಅಷ್ಟೇ. ಇದರಲ್ಲಿ ಮತ್ತೆ ನಾನು ಸ್ವಲ್ಪ ಸ್ವಲ್ಪ ತರಿಸೋದು ಅಂತ ನಾನು ಡೈಲಿ ಪೂಜೆ ಮಾಡೋದ್ರಿಂದ ಈ ಒಂದು ಸಾಂಬ್ರಾಣಿನ ಜಾಸ್ತಿನೇ ತರಿಸಿದ್ದೀನಿ. ಬತ್ತಿ ಇದೇನಂತ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಲಾರ್ಡ್ ಶಿವ ತುಂಬ ಕ್ಯೂಟ್ ಆಗಿದೆ, ಇದು ಹಾಗಾಗಿ ತರಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಸು ಶಿವ, ವಾಚ್ ಅವರ್ ಕಂಪ್ಲೀಟ್ ಮಾಡಿ. ಅದೇನು ಯೂಟ್ಯೂಬ್ದು ಕೈಟಿಯರ್ ಕ್ರೈಟೀರಿಯಸ್ ಇರುತ್ತೆ, ಏನೆಲ್ಲ ಇರುತ್ತೆ, ಅದನ್ನೆಲ್ಲ ಬೇಗ ಕಂಪ್ಲೀಟ್ ಮಾಡಿಸು ಅಷ್ಟೇ. ಚೆನ್ನಾಗಿದೆ ಅಲ್ವಾ? ಇಲ್ಲ, ನಾನು ಲೆಮನ್ ತುಂಬ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಇದೊಂದು ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಅದಕ್ಕೆ ನೋಡ್ತಾ ಇದ್ದೀನಿ. Lemon squeezer one twenty rupees, one twenty two rupees. ಹಾಗೆ ಲಾಸ್ಟ್ ಐಟಮ್ ಯಾವುದು ಅಂದರೆ kitchen cleaner, cleaner happy plant. ನೋಡೋಣ ಯಾವ ಥರ ಯೂಸ್ ಆಗುತ್ತೆ ಏನು ಅಂತ. ಸೇರಿ ತ್ರೀ ನೈಂಟಿ ನೈನ್ ರುಪೀಸು. ಇದು ಬಾಟಲ್ ಇಲ್ಲ, ಡಿಶ್ ವಾಶ್ ಲಿಕ್ವಿಡು. ಸೊ ಈ ಥರ ಇದರಲ್ಲಿ ಕೊಟ್ಟಿದ್ರೆ ನಾವೇ ಸ್ಪ್ರೇ ಮಾಡಿಕೊಂಡು ಮಾಡಬೇಕು, ಬೇರೆ ಬಾಟ್ಲಲ್ಲಿ ಹಾಕ್ಕೊಂಡು.
ಸೊ ನೋಡಿದ್ರಲ್ಲ, ಇದು ಎಲ್ಲ ನಾನು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದಿಂದ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಎಲ್ಲ ಮಾಡಿದ್ದು. ಸೊ ಅದ್ರ ಜೊತೆಗೆ ನಾನಿದು ತುಂಬ ಇಷ್ಟ ಆಗಿತ್ತು ಭರತನಾಟ್ಯಮ್ದು ಸ್ಟಿಕ್ಕರು. ತುಂಬ ತುಂಬ ಇದು ಎಷ್ಟು ರೇಟ್ ಇದೆ ಅಂದರೆ ತ್ರೀ ಫಿಫ್ಟಿ ಸಮಥಿಂಗ್ ಏನೋ ಇದೆ. ಸೊ ಇದು ಪರ್ಚೇಸ್ ಮಾಡ್ಕೊಂಡಿದ್ದು ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾವು ಗೋಡೆಗೆಲ್ಲ ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ನಾನು ಇಲ್ಲೇ ಬಂದು ಮಾಡಬೇಕಾಯ್ತು. ಸೊ ಎಲ್ಲ ಪ್ರಾಡಕ್ಟ್ ನೋಡಿದ್ರಲ್ವ, ಯಾವ ಥರ ರಿವ್ಯೂ ನಾನು ಯಾವ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ಸೊ ಫೈನಲಾಗಿ ನನಗೆ ತುಂಬ ಖುಷಿಯಾಯಿತು. ಒಂದು ಕೆಲವೊಂದು ಫೈ ಒಂದೇ ಒಂದು ಪ್ರಾಡಕ್ಟ್ ಬಾಕ್ಸ್ ಇದೆ ಅಲ್ವಾ ಕಿಚನ್ಗೆ ಎಲ್ಲ, ಸೊ ಆ ಬಾಕ್ಸ್ ಮಾತ್ರ ಒಂದು ಡ್ಯಾಮೇಜ್ ಆಗಿಬಿಟ್ಟಿದೆ. ಈಗ ಅದು ರಿಟರ್ನ್ ಮಾಡೋಕ್ಕೆ ಮತ್ತೆ ಏನೂ ಆಗಲ್ಲ, ಮಾಡಿದ್ರೂ ಸುಮ್ಮನೆ ತುಂಬ ಈಗ ಆಲ್ರೆಡಿ ಎಲ್ಲ ಐಟಮ್ಸ್ ಬರೋಕ್ಕೆ ತುಂಬ ಟೈಮ್ ತೊಗೊಂಡಿದ್ವಿ. ಸೊ ಹಾಗಾಗಿ ಅದೇನು ಬೇಡ, ಒಂದೇ ಅಲ್ವಾ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಸೊ ಇದಾಗಿತ್ತು ನನ್ನ ಒಂದು ಎಲ್ಲ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡಿದಂಥ ವ್ಲಾಗು. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರೂ ಟೇಕ್ ಕೇರ್, ಬಾಯ್, ನಮಸ್ಕಾರ.